ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನಿವೇದಿತಾ ಬಸವರಾಜ್ ನೂಲ್ವಿ. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆ ಹೆಸರು ಶ್ರೀ ಉಜ್ಜಯಿನಿ ಜಗದ್ಗುರು ಸಿದ್ದೇಶ್ವರ ಪ್ರೌಢಶಾಲೆ, ವರೂರು. ನಾನು ಈಗ ಬೆಳಕಿನ ಆಂತರಿಕ ಪ್ರತಿಫಲನದ ಬಗ್ಗೆ ತಿಳಿಸುತ್ತೇನೆ. ಈ ಚಟುವಟಿಕೆಯಲ್ಲಿ ನಾನು ಬಳಸಿಕೊಂಡಿರುವ ವಸ್ತುಗಳೇನೆಂದರೆ, ಗ್ಲೂಗನ್ನಲ್ಲಿ ಬಳಸುವ ಪ್ಲಾಸ್ಟಿಕ್ ಕಡ್ಡಿ, ಒಂದು ಹಸಿರು ಬಣ್ಣದ ಲೇಸರ್. ಬೆಳಕು ಯಾವಾಗಲೂ ಸರಳ ರೇಖೆಯಲ್ಲೇ ಚಲಿಸುತ್ತದೆ. ಆದರೆ ಈ ಕಡ್ಡಿಯನ್ನು ಬಾಗಿಸಿದರೆ ಅದರ ಜೊತೆಗೆ ಬೆಳಕಿನ ಕಿರಣವೂ ಬಾಗುತ್ತದೆ. ಅಂದರೆ ಪತನ ಕೋನವು ಒಂದು ನಿರ್ದಿಷ್ಟ ಮಿತಿಯನ್ನು ಮುಟ್ಟಿದಾಗ ಬೆಳಕು ವಕ್ರೀಭವನ ಹೊಂದದೆ ಮೊದಲಿನ ಮಾಧ್ಯಮಕ್ಕೆ ಪ್ರತಿಫಲನ ಹೊಂದುತ್ತದೆ. ಇದನ್ನೇ ಬೆಳಕಿನ ಸಂಪೂರ್ಣ ಆಂತರಿಕ ಪ್ರತಿಫಲನ ಎನ್ನುವರು. ಈ ವಿದ್ಯಮಾನ ಸಂಭವಿಸಲು ಕೆಲವು ನಿಬಂಧನೆಗಳಿರುತ್ತವೆ. ಮೊದಲನೆಯದು, ಬೆಳಕು ಹೆಚ್ಚು ಸಾಂದ್ರ ಮಾಧ್ಯಮದಿಂದ ಕಡಿಮೆ ಸಾಂದ್ರ ಮಾಧ್ಯಮಕ್ಕೆ ಚಲಿಸುತ್ತಿರಬೇಕು. ಎರಡನೆಯದು, ಪತನ ಕೋನವು ಕ್ರಾಂತಿ ಕೋನಕ್ಕಿಂತ ಹೆಚ್ಚಾಗಿರಬೇಕು. ಅದರ ವಕ್ರೀಭವನ ಕೋನವು 90 ಡಿಗ್ರಿ ಆಗಲು ಇರಬೇಕಾದ ಪತನ ಕೋನದ ಮೌಲ್ಯವಾಗಿರಬೇಕು. ಇದನ್ನೇ ಕ್ರಾಂತಿ ಕೋನ ಎನ್ನುವರು. ಈ ಮೌಲ್ಯವು 90 ಡಿಗ್ರಿಗಿಂತ ಹೆಚ್ಚಾದಾಗ ಸಂಪೂರ್ಣ ಆಂತರಿಕ ಪ್ರತಿಫಲನ ಉಂಟಾಗುತ್ತದೆ. ಸಂಪೂರ್ಣ ಆಂತರಿಕ ಪ್ರತಿಫಲನದ ಪರಿಣಾಮಗಳೇನೆಂದರೆ, ಒಂದನೇದು ಮರೀಚಿಕೆ ಅಥವಾ ಬಿಸಿಲುಗುದುರೆ ಉಂಟಾಗುವಿಕೆ, ನೀರಿನಲ್ಲಿ ಗಾಳಿಯ ಗುಳ್ಳೆಗಳು ಹೊಳೆಯುವಿಕೆ, ಕೊನೆಯದಾಗಿ ಕಾಮನಬಿಲ್ಲು ಉಂಟಾಗುವಿಕೆ. ಧನ್ಯವಾದಗಳು.